ನೂರು ನೂರು ಕೊಹಿ ನೂರು ಕೊಟ್ಟರು ಬೇಡ ಅಂಬು ಚೆಲುವೆ ಬೇಡ ಅಂಬುತ್ತೀನಿ ಚೆಲುವೆ ಸೇಬುಗಲ್ಲದ ಬಾಯಿ ಚೆಲ್ಲಿದ ರಾಶಿ ರಾಶಿ ಮತ್ತು ಸಾಲದೇ ಚೆಲುವೆ ನೂರು ನೂರು ಕೊಹಿ ನೂರು ಕೊಟ್ಟರು ಬೇಡ ಅಂಬು ಚೆಲುವ ಬೇಡಂಬುತ್ತೀನಿ ಚೆಲುವ ನಾನು ಮೆಚ್ಚಿದ ಜೇನು ಹಚ್ಚಿದ ರಾಶಿ ರಾಶಿ ಮತ್ತು ಸಾಲದೆ ಚೆಲುವ ಹೊನ್ನಿಗಿಂತಲೂ ನಿನ್ನ ನಂಬುತ್ತೀನಿ ಚಿನ್ನ ನಿನ್ನ ಬಣ್ಣ ಮಾತನಾಡೋ ನವಿಲೆ ಬಿಡಬೇಡ ಬೊಗಸೆಗಣ್ಣ ವಿರಹವೆಂದರೆ ಸೋಳು ಸಾವಿರವಿಲ್ಲ ಇದರಲ್ಲಿ ಬಂದಿ ನೀನು ಕೋಟಿ ಕೋಟಿ ಹೂಗಳಲ್ಲಿ ನೀನು ಇತ್ತೆ ಮಲ್ಲಿಗೆಯಲ್ಲಿ ತೋರಿಕೊಟ್ಟ ಕಣ್ಣಿಗೆ ಈಗ ಒಂದಿಸಮ್ಮ ಮುತ್ತುಗಳಲ್ಲಿ ನೂರು ನೂರು ಕೋಹಿ ನೂರು ಕೂಗಿ ಕೊಟ್ಟರು ಚೆಲುವಾ ಹೋ ಬೇಡಂಬುತ್ತೀನಿ ಚೆಲುವ ನಾನು ಮೆಚ್ಚಿದ ಜೇನು ಹಚ್ಚಿದ రాశి రాశి ముత్తు సాలదే చెలువ రాజ్య కొట్టరు బేడం బుద్ధిని నీనే ముత్తు రాజా ప్రేమ చామర బీసో నన్నెదే నిన్నలుక సోలిగింతలు సావునం బుద్ధిని నన్న ಕೋಟಿ ನಾಯಕರಲ್ಲಿ ನೀನು ಇದ್ದೇ ತೋರಿಕೊಟ್ಟು ಗುಂಡೆಗೆ ಬಂದು ಹಾರ ಹಾಕು ತೋಳುಗಳಲ್ಲಿ ನೂರು ನೂರು ಕೋಹಿ ನೂರು ಕೂಗಿಕೊಟ್ಟರು ಬೇಡಂಬುತ್ತೀನಿ ಚೆಲುವೆ ಬೇಡಂಬುತ್ತೀನಿ ಚೆಲುವೆ ಸೇಬುಗಲ್ಲದ ಬಾಯಿ ಚೆಲ್ಲಿದ ರಾಶಿ ರಾಶಿ ಮುತ್ತು ಸಾಲದೇ ಚೆಲುವೆ ನೂರು ಕೋಹಿನೂರು ಕೂಗಿಕೊಟ್ಟರು ಬೇಡ ಅಂಬುತ್ತೀನಿ ಚೆಲುವ ಬೇಡ ಅಂಬುತ್ತೀನಿ ಚೆಲುವ ನಾನು ಮೆಚ್ಚಿದ ಜೇನು ಹಚ್ಚಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವ ಈ ಸಾಂಗ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು